ನಮಸ್ಕಾರ ಎಲ್ಲ ವೀಕ್ಷಕರಿಗೆ, ನಾನು ನಿಮ್ಮ ಶಿವರಾಜ್. ಇವತ್ತು ನಾವು ಕೃಷಿ ಮೇಳಕ್ಕೆ ಬರೋರು ಯಾವ್ಯಾವ ಸ್ಥಳಗಳಲ್ಲಿ ಯಾವ್ಯಾವ ಥರ ಸ್ಟಾಲ್ಸು ಅಥವಾ ಯಾವ ಜಾಗದಲ್ಲಿ ನಮಗೆ ಬೇಕಾಗಿರೋ ವಸ್ತುಗಳಿದ್ದಾವೆ ಅಂದರೆ, ಕೆಲವು ಕೃಷಿ ಮೇಳಕ್ಕೆ ಬರೋ ಜನರು ಸ್ಪೆಸಿಫಿಕ್ ಆಗಿ ಬೇಕಾಗಿರ್ತವೆ ಅವ್ರಿಗೆ. ಅಂದರೆ ಅವರು ಎಂಟರ್ಟೈನ್ಮೆಂಟ್ಗೋಸ್ಕರ ಬಂದಿರೋರು ಕೆಲವೊಂದು ಜನ ಇರ್ತಾರೆ, ಕೆಲವೊಂದು ಜನರು ಬೀಜ ತೊಗೊಂಡು ಹೋಗಕ್ಕೆ ಬಂದಿರ್ತಾರೆ, ನರ್ಸರಿ ಅಂದರೆ ಹೊಸ ಟೆಕ್ನಾಲಜಿಗಳನ್ನ ತಿಳ್ಕೊಳ್ಳೋಕೆ ಕೂಡ ಬಂದಿರ್ತಾರೆ ರೈತರು. ಹಾಗಾಗಿ ಕೃಷಿ ಮೇಳಕ್ಕೆ ಭಾಳ ಜನ ಬೇರೆ ಬೇರೆ ಥರದವರು ಬರ್ತಾರೆ. ಸುಮ್ಮನೆ ನೋಡೋಗೋರು ಬಂದಿರ್ತಾರೆ, ಅದರಿಂದ ಉಪಯೋಗ ತಗೋ ರೈತರು ಭಾಳ ಜನ ಬರ್ತಿರ್ತಾರೆ. ಹಾಗಾಗಿ ಅವರಿಗೆ ಏನು ಬೇಕೋ ಅದನ್ನು, ಅದು ಯಾವ ಸ್ಥಳದಲ್ಲಿದೆ ಅಂತ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈಗ ನಾವಿಲ್ಲಿ ಕೃಷಿ ಮೇಳದ ವಿನ್ಯಾಸವನ್ನು ನೋಡ್ತಿರ್ತೀವಿ. ಕೆಲವೊಂದು ಜನ ಬಸ್ ಸ್ಟ್ಯಾಂಡಿಂದ ಬರ್ತಾರೆ ಈ ಸೈಡು, ಹುಬ್ಳಿ ಸೈಡಿಂದ ಬರೋರು ಇಲ್ಲಿ ಬರ್ತಾರೆ, ಹೀಗೆ ಬರ್ತಾರೆ. ಇದು ಮೇನ್ ಗೇಟು, ಇಲ್ಲಿ ಮೇನ್ ಗೇಟ್ ಇದೆ. ಇದು ರೋಡು ಕಾಣಿಸ್ತಿದೆ ನೋಡಿ, ಇದು ಹೈವೇ. ಬೆಳಗಾವಿ ಸೈಡಿಂದ ಬರೋರು ಹಿಂಗೆ ಬರ್ತಾರೆ, ಹುಬ್ಳಿ ಸೈಡು ಧಾರವಾಡ ಸೈಡಿಂದ ಬರೋರು ಹಿಂಗೆ ಬರ್ತಾರೆ. ಇದು ಮೇನ್ ಗೇಟು, ಕೃಷಿ ಮೇಳದ ಮೇನ್ ಗೇಟ್ ಅಂದರೆ ಕೃಷಿ ವಿಶ್ವವಿದ್ಯಾಲಯದ ಮೇನ್ ಗೇಟು. ಮೇನ್ ಗೇಟು ಈ ಕಡೆಯಿಂದ ಬರೋರು ಮೇನ್ ಗೇಟ್ ಮುಖಾಂತರ ಎಂಟ್ರ್ ಆಗಬೇಕು. ಇದೇನು ಮೇನ್ ಗೇಟ್ ಎಂಟ್ರ್ ಆಗಿ ಇಲ್ಲಿ ಒಳಗಡೆ ಬರ್ತೀರಿ. ಇಲ್ಲಿ ಒಳಗಡೆ ಬಂದ ಕೂಡಲೇ ಸೀಡ್ಸ್ ಅಂದರೆ ಏನು ಬೀಜಗಳ ಮಾರಾಟ ಮಳಿಗೆಗಳು ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಏನು ಸಾವಯವ ಕೃಷಿಗೆ ಸಂಬಂಧಪಟ್ಟಿರೋ ವಸ್ತುಗಳು ಬೇಕಂದರೆ ಇಲ್ಲಿ ಗ್ರೌಂಡ್ ಇದೆ, ಪ್ಲೇ ಗ್ರೌಂಡು. ಈ ಗ್ರೌಂಡಲ್ಲಿ ಆ ವಸ್ತುಗಳು ಸಿಗ್ತವೆ. ಅಂದರೆ ಮೇನ್ ಗೇಟ್ ಎಂಟ್ರ್ ಆದ ತಕ್ಷಣ ರೈಟಿಗೆ ಹೊಳೆದ್ರೆ ಸಾಕು. ಆಮೇಲೆ ಕೃಷಿ ಮೇಳದಲ್ಲಿ ಇನ್ನು ಎಕ್ಸಿಬಿಷನ್ಗೆ ಇರೋದು ಅಂದರೆ ಬೇರೆ ಬೇರೆ ಥರದ ಹಸುಗಳಾಗಲಿ, ಪ್ರಾಣಿಗಳು ಅಂದರೆ ಹಸುಗಳು, ಎಮ್ಮೆಗಳು, ನಾಯಿ, ಮತ್ತು ಬೇರೆ ಬೇರೆ ಥರದ ಆಡುಗಳು, ಆಡುಗಳ ತಳಿಗಳು ಮತ್ತು ಕೋಳಿ ಇಂಥ ಇಲ್ಲಿ ಎಕ್ಸಿಬಿಷನ್, ಲೈವ್ ಎಕ್ಸಿಬಿಷನ್ ಇಲ್ಲಿ ಚೆನ್ನಾಗಿರುತ್ತೆ. ಅಂದರೆ ಲೆಫ್ಟಿಗೆ ಹೊರಡಬೇಕು ಮೇನ್ ಗೇಟ್ ಎಂಟ್ರ್ ಆದ ತಕ್ಷಣ. ಇದು ಜಾಸ್ತಿ ಜನ ಶೋ ನೋಡೋಕೆ ಬಂತಾರಲ್ಲ, ಅಂದರೆ ಬೇರೆ ಬೇರೆ ಚೆನ್ನಾಗಿರೋ ಪ್ರಾಣಿಗಳು ಬಂದಿರ್ತವೆ, ಅಲ್ಲಿ ನೋಡ್ಬೋದು. ಹಾಗೆಯೇ ಮುಂದೆ ಹೋಗ್ತೀರ ನಡ್ಕೊಂಡು. ಕೃಷಿ ಮೇಳ ಮೇನ್ ಸ್ಟಾರ್ಟ್ ಆಗೋದು ಇಲ್ಲಿ. ಇಲ್ಲಿದೆ ಮತ್ತೊಂದು ಗೇಟು. ಹೀಗೆ ಲೆಫ್ಟಿಗೆ ಹೊರಡಬೇಕು. ಲೆಫ್ಟಿಗೆ ಹೋದ ತಕ್ಷಣ ಇಲ್ಲಿ ಫ್ಯಾಬ್ರಿಕೇಟೆಡ್ ಸ್ಟಾಲ್ಸ್ ಇರ್ತವೆ. ಅಂದರೆ ಇಲ್ಲಿ ಬೇರೆ ಬೇರೆ ಕಂಪ್ನೀಸು ಅವು ಇವು ಹಾಕಿರ್ತಾರೆ. ಇಲ್ಲಿ ಒಳಗಡೆ ಫ್ಯಾಬ್ರಿಕೇಟೆಡ್ ಸ್ಟಾಲ್ಸು, ಒಳಗಡೆ ಹಿಂಗೆ ಹೋಗ್ತಿರ್ತೀರ. ನೆಕ್ಸ್ಟು ಎಕನಾಮಿ ಸ್ಟಾಲ್ಸ್ ಬರ್ತವೆ. ಅಂದರೆ ಇಲ್ಲಿ ಒಳಗಡೆ ಗೋಡೌನ್ ಒಳಗಡೆ ಇರ್ತವೆ, ಇಲ್ಲಿ ಹೊರಗಡೆ. ನೆಕ್ಸ್ಟು ಇಲ್ಲೆಲ್ಲ ಟ್ರ್ಯಾಕ್ಟರ್ ಮಷಿನರಿ ಎಲ್ಲ ಇರ್ತವೆ. ಆಮೇಲೆ ಇಲ್ಲಿ ಕೂಡ ಬೇರೆ ಬೇರೆ ಮಷಿನರೀಸು, ಬೇರೆ ಇನ್ಫಾರ್ಮೇಷನ್ ಸಿಗೋ ಸ್ಟಾಲ್ಸ್ ಎಲ್ಲ ಇಲ್ಲಿರ್ತವೆ. ಅದಾದ ಕೂಡಲೇ ಇಲ್ಲಿ ಓಪನ್ ಸ್ಪೇಸ್ ಇರುತ್ತೆ, ಓಪನ್ ಏರ್ ಥಿಯೇಟ್ರ್ ಅಂದರೆ ಇಲ್ಲಿ ಏನು ಜಾಗ ಖಾಲಿ ಬಿಟ್ಟಿರ್ತಾರೆ. ಸ್ಟೇಜ್ ಇದೆ ಇಲ್ಲಿ, ಏನು ಫಂಕ್ಷನ್ಸ್ ಎಲ್ಲ ನಡೀತಿರ್ತಾವಲ್ಲ ಆ ಸ್ಟೇಜು. ನೆಕ್ಸ್ಟು ಇಲ್ಲಿ ಇದು ಸರ್ಕಲ್ಲು. ಈ ಸರ್ಕಲಲ್ಲಿ ನೆಕ್ಸ್ಟು ಇಲ್ಲಿ ಫಾರ್ಮ್ ಮಷಿನರಿ ಎಕ್ಸಿಬಿಷನ್ಸ್ ಇರ್ತವೆ. ಈ ರೋಡ್ ದಾಟಿದ ಕೂಡಲೇ, ಈ ಸರ್ಕಲ್ ದಾಟಿದ ಕೂಡಲೇ ಫುಡ್ ಕೋರ್ಟು. ಅಂದರೆ ಹೀಗೆ ಬಂದು ಇಲ್ಲಿ ಬಂದರೆ ನೀವು ಫುಡ್ ಕೋರ್ಟ್ ಇದೆ. ಅಂದರೆ ಬೇರೆ ಬೇರೆ ಥರದ ಆಹಾರ ಮಳಿಗೆಗಳಿರ್ತವೆ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು. ಆಮೇಲೆ ಟಾಯ್ಲೆಟ್ ಎಲ್ಲ ಈ ಸೈಡ್ ಇರುತ್ತೆ ಫುಡ್ ಸ್ಟಾಲ್ ಆದ ಕೂಡಲೇ. ಹೀಗೆ ಒಳಗಡೆ ಹೋದರೆ ನೀವು ಸೀಡ್ ಯೂನಿಟ್ಗೆ ಹೋಗ್ಬೋದು. ಹೀಗೆ ಒಳಗಡೆ ಬಂದು ಇಲ್ಲಿ ಸೀಡ್ ಯೂನಿಟ್ ಇರುತ್ತೆ. ಇಲ್ಲಿ ಬೇರೆ ಬೇರೆ ಬೀಜಗಳನ್ನು ತೊಗೊಂಡು ಹೋಗ್ಬೋದು. ನೀವು ಕೃಷಿ ವಿಶ್ವವಿದ್ಯಾಲಯ ಕಾಲೇಜನ್ನು ನೋಡಬೇಕಂದ್ರೆ ಹೀಗೆ ಒಳಗಡೆ ಬಂದು ಇಲ್ಲಿ ಚಿಲ್ಲಿ ಸರ್ಕಲ್ ಇದೆ. ಚಿಲ್ಲಿ ಸರ್ಕಲಿಂದ ಹೀಗೆ ಮುಂದೆ ಹೋದರೆ ಇಲ್ಲಿ ಅಗ್ರಿ ಕಾಲೇಜ್, ಮೇನ್ ಕಾಲೇಜ್ ಇದೆ. ಇದನ್ನು ನೋಡ್ಬೋದು ನೀವು. ಹಾಗೆ ಚಿಲ್ಲಿ ಸರ್ಕಲಿಂದ ಈ ಕಡೆ ಹೊರಗಡೆ ಮತ್ತೆ ಬಂದರೆ ಮೇನ್ ಗೇಟಿಗೆ ಹೋಗ್ಬೋದು ನೀವು ಕೆಳಗಡೆ ಬಂದು. ಇನ್ನು ಕೆಲವೊಂದು ಜನ ಈ ಕಡೆ ಬೆಳಗಾಂ ಸೈಡಿಂದ ಬರ್ತಿರ್ತಾರೆ. ಇಲ್ಲೆಲ್ಲ ಟ್ರಾಫಿಕ್ ಇರುತ್ತೆ. ಅವರು ಮೇನ್ ಗೇಟ್ ಹತ್ರ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲೆಲ್ಲ ಟ್ರಾಫಿಕ್ ತುಂಬ ಜಾಸ್ತಿನೇ ಇರುತ್ತೆ. ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಫಸ್ಟ್ ಇಲ್ಲಿ ಈ ಎಂಟ್ರೆನ್ಸಲ್ಲೇ ಎಂಟ್ರಿ ಆಗ್ಬೋದು. ಇದು ಸ್ಟಾಲ್ ಇರೋರಿಗೆ ವೆಹಿಕಲ್ಸ್ ಬಿಡೋದು, ಸ್ಟಾಲ್ ಇರೋ ಸ್ಟಾಲಿಂದ ಏನಾದರೂ ಕ್ಯಾರಿ ಮಾಡೋ ವೆಹಿಕಲ್ಸ್ ಮಾತ್ರ ಬಿಡೋದು. ಇಲ್ಲಾಂದರೆ ಇಲ್ಲೂ ಎಲ್ಲ ಫುಲ್ಲು ಕ್ರೌಡ್ ಜಾಸ್ತಿ ಇರುತ್ತೆ. ಇಲ್ಲೇ ಎಂಟ್ರಿ ಆಗ್ಬೋದು ನೀವು. ಇಲ್ಲಿ ಈ ಸರ್ಕಲಿಂದ ಈ ಸೈಡ್ ಹೋಗಿ ಬೇರೆ ಬೇರೆ ಥರದ ಸ್ಟಾಲ್ಗಳನ್ನ ನೋಡ್ಕೋಬೋದು. ಇಲ್ಲೇ ಮೇನ್ ಸ್ಟೇಜ್ ಇರುತ್ತೆ. ಇಲ್ಲಿ ಫಾರ್ಮ್ ಏನು ಮಷಿನ್ಸ್ ಇರ್ತವೆ, ಅಗ್ರಿಕಲ್ಚರ್ ಮಷಿನ್ಸು. ಈ ಕಡೆ ಹೋದರೆ ಇಲ್ಲಿ ಫುಡ್ ಊಟದ ಮಳಿಗೆಗಳಿರ್ತವೆ. ಈ ಸೈಡ್ ಹೋದರೆ ಬೇರೆ ಬೇರೆ ಥರದ ಸ್ಟಾಲ್ಗಳಿರ್ತವೆ. ಅಗ್ರಿಕಲ್ಚರ್ ಮಷಿನ್ಸ್ ಆಗಲಿ, ನರ್ಸರೀಸ್ ಆಗಲಿ, ಅಥವಾ ಬೇರೆ ಕಂಪ್ನೀಸ್ ಫ್ಯಾಬ್ರಿಕೇಟೆಡ್ ಸ್ಟಾಲ್ಸ್ ಇಲ್ಲಿದ್ದಾವೆ. ಆಮೇಲೆ ಹೀಗೆ FKCಗೆ ಹೋಗ್ಬೋದು ನೀವು. ಈ ಕಡೆ ಬಂದು ಇಲ್ಲಿ ತಿರುಗಿದ್ರೆ FKC ಅಂತ ಇರುತ್ತೆ. ಇಲ್ಲಿ FKCಯಲ್ಲಿರೋದು ಹೂವು, ಬೇರೆ ಬೇರೆ ಥರದ ಹೂವಿನ ಸಸಿಗಳ ಶೋ ಇರುತ್ತೆ, ಅಲ್ಲಿ ನೋಡ್ಬೋದು. ಇಲ್ಲಿ FK administrative block ಏನಿದೆಯಲ್ಲ ಇದು, ಇದ್ರ ಹಿಂದ್ಗಡೆ ವೆಹಿಕಲ್ ಪಾರ್ಕಿಂಗ್ಗೆ ಜಾಗ ಇರುತ್ತೆ. ವೆಹಿಕಲ್ ಪಾರ್ಕಿಂಗ್ ಎಲ್ಲಿ ಮಾಡ್ಬೋದು ಅಂದರೆ SBI ಏನು SBI ಮುಂದ್ಗಡೆ.